ಕಾಂತಾರ ಬಂದಾದ್ಮೇಲೆ ನಿಮ್ಗೆ ಗೊತ್ತು ಗೊತ್ತಾಯಿತು ಭೂತಕೋಲಗಳು ನಡೆಯುತ್ತೆ, ಹೀಗೆಲ್ಲ ಇದೆ ಅಂತ. ಸೊ ಅದೇ ರೀತಿ ಒಂದು ಅದ್ಭುತವಾದಂಥ ಆರ್ಟು, ಒಂದು ಪ ಏನು ಪೌರಾಣಿಕ ಕಥೆಗಳನ್ನು, ಪುರಾಣದ ಕತೆ ಕಥೆಗಳನ್ನು ಚಂದ ರೀತಿಯಲ್ಲಿ ಹೇಳಿಕೊಡುವಂಥ ಏನು ಆರ್ಟ್, ಬ್ಯೂಟಿಫುಲ್ ಆರ್ಟ್. ಇದನ್ನು ಜನ ಎಲ್ಲರೂ ಉಳಿದ ಭಾಗದವರಿಗೂ ಗೊತ್ತಾಗಬೇಕು. ಉಳಿದ ಭಾಗದವ್ರಿಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅದು ಆಟೋಮೆಟಿಕ್ಲಿ ಹೊರಗಡೆ ಹೋಗುತ್ತಂತ ದಯ ನಂಬಿಕೆ. ಹಾಗಾಗಿ ಇದು ಕರಾವಳಿದು, ಕರಾವಳಿ ಭಾಗದವ್ರದ್ದು ಮೂರು ಜಿಲ್ಲೆಗೆ ಸೀಮಿತ ಅನ್ನೋ ಥರದಲ್ಲಿ ನೋಡಿದೆ. ನಮ್ಮ ಕ ಕರ್ನಾಟಕದ ಆರ್ಟು ಇದನ್ನೆಲ್ಲರೂ ನೋಡಬೇಕು, ಎಲ್ಲರೂ ಇದನ್ನು ವಿಜೃಂಭಿಸುವಂಥ ಎಲ್ಲ ಶಕ್ತಿ ಇರುವಂಥ ಕಲೆ, ಇದನ್ನು ಎತ್ತಿ ಹಿಡಿಯೋಣ. ಸೊ ಇದರಿಂದ ಒಂದಿಷ್ಟು ಇನ್ಫಾರ್ಮೇಷನ್ ಇವತ್ತಿನ ಯಂಗರ್ ಜನ್ರೇಷನ್ನವರು ಯಕ್ಷಗಾನದ ಬಗ್ಗೆ ಒಲವು ಕೊಡೋ ಥರ ಆಗಲಿ, ಒಂದು ಏನು ವಾಕ್ಚ ವಾಕ್ಚಾತುರ್ಯ ಕಲೀಲಿ, ಒಂದು ಭಾಗವತಿಕೆ ಕಲೀಲಿ, ಒಂದು ಚಂಡೆ ಕಲೀಲಿ, ಒಂದು ಮೊದಲೇ ಕಲೀರಿ. ಏನಾದರೂ ಯಕ್ಷಗಾನದಲ್ಲಿ ಇಷ್ಟೊಂದು ವಿಷಯಗಳಿದೆ. ಎಲ್ಲ ಏನು ಆರ್ಟ್ ಫಾರ್ಮಲ್ಲಿ ಒಂದಲ್ಲ ಒಂದು ಕೊರತೆ ಇರುತ್ತೆ. ಈಗ ಭರತನಾಟ್ಯದಲ್ಲಿ ನಿಮಗೆ ಮಾತಾಡೋಗಿಲ್ಲ, ಎಕ್ಸ್ಪ್ರೆಷನ್ ಮಾತ್ರ. ಇನ್ನೊಂದು ಯಾವುದೋ ಇದರಲ್ಲಿ ಬರೀ ಮಾತು ಮಾತ್ರ ಇದೆ, ಎಕ್ಸ್ಪ್ರೆಷನ್ ಕೊಡೋ ಹಾಗಿಲ್ಲ. ಇವೆಲ್ಲವೂ ವೇಷಭೂಷಣಗಳಿಂದ ಹಿಡಿದು ಎಲ್ಲ ಆ್ಯಂಗಲಲ್ಲೂ ಒಂದು ಪರಿಪೂರ್ಣ ಆರ್ಟ್ ಅಂತ ಇಟ್ಟಿದ್ದಾರೆ. ಇಡೀ ಪ್ರಪಂಚ ಎಲ್ಲೇ ಹುಡುಕಿ ಬನ್ನಿ ನೀವು, Yakshagana one of the best ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲ ವಿಷಯಗಳನ್ನು ಹೇಳುವಂಥ ಪ್ಲ್ಯಾಟ್ಫಾರ್ಮ್ ಅದು, ಅಷ್ಟು ಬ್ಯೂಟಿಫುಲ್ ಪ್ಲ್ಯಾಟ್ಫಾರ್ಮು.
ಹೌದು.
ಇದು ಎಲ್ಲರಿಗೂ ಪರಿಚಯ ಆಗಬೇಕು, ಎಲ್ಲರೂ ಬಳಸೋ ಥರ ಆಗಬೇಕು ಅಂತ.